ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಮುಂದಿನ ರಾಜ್ಯಪಾಲರಾಗಿ ತಾವು ಜಿಲ್ಲೆಗೆ ಬರ್ತಾ ಇದ್ದೀರಾ ಅಲಿಯನ್ಸ್ ಸಂಸ್ಥೆಗೆ. ಹಾಗೆ ಈಗಿನ ರಾಜ್ಯಪಾಲರು ಕೂಡ ಇದ್ದಾರೆ, ವೆಂಕಟೇಶಣ್ಣ ಇದ್ದಾರೆ, ಮತ್ತೆ ಮುಂಬರುವ ರಾಜ್ಯಪಾಲರು ಕೂಡ ಇದ್ದಾರೆ. ತ್ರಿಮೂರ್ತಿಗಳು ನಮ್ಮ ಜಿಲ್ಲೆಗೆ ಬಹಳ ಸಪೋರ್ಟಿವ್ ಆಗಿದ್ದೀರಾ ತಾವೆಲ್ಲ. ಇವತ್ತಿನ ಕಾರ್ಯಕ್ರಮ ಕೂಡ ಅಲಿಯನ್ಸ್ ಸಂಸ್ಥೆ ಕಡೆಯಿಂದ ಆಗ್ತಾ ಇದೆ. ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ನಾವು ಜಿಲ್ಲೆಯಲ್ಲಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ದಿವಸದ ಕಾರ್ಯಕ್ರಮ ಒಳ್ಳೆ ಅಚ್ಚುಕಟ್ಟಾಗಿ ನಡೀಲಿ ಅಂತೇಳಿ ನಡಿ ನಡೆದೇ ನಡೀತದೆ. ಕಾರ್ಯಕ್ರಮ ನಿರೂಪಕರು, ಸಾಧಕರು ಎಲ್ಲ ಬಂದಿದ್ದಾರೆ. ಅವರಿಗೆ ಒಂದು ಈ ದಿವಸ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭ, ಸಾಧಕರುಗಳಿಗೆ ಅಲಯನ್ಸ್ ವರ್ಷದ ಕನ್ನಡಿಗ ಇಪ್ಪತ್ತೈದು ಪ್ರಶಸ್ತಿ, ಕ್ಲಬ್ಬಿನ ಸದಸ್ಯಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಅಚ್ಚುಕಟ್ಟಾಗಿ ನಡೀತಾ ಇದೆ. ಈ ನಮ್ಮ ಈ ಒಂದು ಅಲಯನ್ಸ್ ಕ್ಲಬ್ನಲ್ಲಿ ಇಷ್ಟರೊಳಗೆ ಹಲವಾರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದಿದ್ದಾವೆ. ಎಲ್ಲರೂ ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದಾರೆ. ಇವತ್ತು ಕಾರ್ಯಕ್ರಮವು ಚೆನ್ನಾಗಿ ನಡೀತಾ ಇದೆ. ಕನ್ನಡದ ಬಗ್ಗೆ ನಾವು ಮಾತಾಡಬೇಕು ಅಂದರೆ ತುಂಬ ಮಾತಾಗುತ್ತೆ. ನಾವು ಕನ್ನಡದಲ್ಲಿ ಮಾತಾಡಿ ಅಂದರೆ ಎಲ್ಲ ಬೆಂಗಳೂರು ಕನ್ನಡ ಅಂತೇಳಿ ಒಂದು ಎಫ್ ಎಮ್ ಕನ್ನಡ ಇದೆ. ಎಫ್ ಎಮ್ ಕನ್ನಡ ಅಂದರೆ ಟ್ರೈನು ಹತ್ತು ನಿಮಿಷ ಲೇಟಾ ಅಂತೇಳಿ, ಇದು ಯಾವ ಥರ ಕನ್ನಡ ಅಂತೇಳಿ ನಾವು ನಾಲ್ಗೆನ ಸ್ವಲ್ಪ ಕೀಸ್ಕೊಂಡು ಮಾತಾಡಬೇಕು. ಟ್ರೈನು ಅನ್ನೋದೇನು ಇಂಗ್ಲೀಷ್ ಆಯಿತು, ಮಾತಾಡ್ಬೋದಾ ಅಂತ ಹೇಳಿದ್ರೆ ಕನ್ನಡದ ಕನ್ನಡದಲ್ಲಿ ಇಂಗ್ಲೀಷನ್ನು ಮಾತಾಡ್ತಾರೆ. ಆ ಥರದನ್ನು ಮಾತಾಡೋದು ಬೇಡ. ಆದಷ್ಟು ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲೇ ಕಲಿಸಿ, ಕನ್ನಡವನ್ನೇ ಬಳಸಿ ನೀವು. ಯಾಕಂದರೆ ನೀವು ಮಂಗಳೂರು ಕಡೆಗೆ ಹೋದರೆ ತುಳು ಮಾತಾಡ್ತೀರ. ತುಳುವಲ್ಲಿ ಅವರಲ್ಲಿ ಎಷ್ಟು ಅಭಿಮಾನ ಇದೆ. ತುಳು ಅಂದರೆ ಅದು ಬೇರೆ ಭಾಷೆ ಅಲ್ಲ, ಅದು ನಮ್ಮ ಒಂದು ಸಬ್ಬು ಅಂದರೆ ಉಪಭಾಷೆ ಅದು.
ಖಂಡಿತ.
ಆ ಭಾಷೆ ಜನರು ಹೆಂಗೆ ಅಂತ ಹೇಳ್ಬಿಟ್ರೆ, ಹೇಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ಮ ನಾನು ನಮ್ಮ ಭಾವ ತುಳುನವರು, ನಾನು ಕನ್ನಡಿಗ. ನಾನು ಅವರು ನಮ್ಮ ಭಾವ ಮಾತಾಡ್ತಾ ಇದ್ದೀವಿ. ನಮ್ಮ ಭಾವ ನಮ್ಮ ಮಾತಾಡುವಾಗ ಒಬ್ಬರು ತುಳು ಅವರು ಇಲ್ಲಿಗೆ ಬಂದರು. ತುಳುವರು ಬಂದ ತಕ್ಷಣ ಅವರು ತುಳುವ್ರ ಜೊತೆಗೆ ಮಾತಾಡೋಕೆ ಹೋದರು, ನಮ್ಮನ್ನು ಬಿಟ್ಟು ಅವ್ರ ಜೊತೆಗೆ ಹೋದರು. ಇನ್ನೊಬ್ಬರು ಬಂದರು ತುಳು ಅವರು, ಅವ್ರ ಜೊತೆಗೆ ನೋಡಿದ ತಕ್ಷಣ ಏನಂದರು ಅವರು, ಏನಂದರು ಆ ತುಳುವವ್ರಿಗೆ, ಆ ತುಳುವರಿಗೆ ಇವರು ನಮ್ಮವ ಅಂತಾರೆ, ಇವರು ನಮ್ಮ ಭಾವ ಅಂತಾರೆ. ಭಾವ ಅನ್ನೋದು ಬಿಟ್ಟರು ಅವರು ತುಳು ಬಂದವ್ರನ್ನ ನಮ್ಮವ ಅಂತೇಳಿ ಅವರು ಭಾಷೆ ಒಳಗೆ ಎಷ್ಟು ಆಳವಾಗಿ ಇಳಿದಿದ್ದಾರೆ.
ಹಾಂ, ಹೌದು
ನಾವು ಆ ಥರ ಇಳಿಬೇಕು, ಕನ್ನಡನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟು ಮಾತು ಹೇಳ.
ಸರ್. ಹಾಗೆ ತಾವು ಮೂಲತಃ ಉಡುಪಿಯವರು, ಉಡುಪಿ ಕಡೆ ಜಿಲ್ಲೆಯಲ್ಲಿ ಇರುವಂಥದ್ದು.
ಹಾಂ ಹಾಂ ಅಂದರೆ ನಮ್ಮದು ಎರಡು ಭಾಷೆ ಇದೆ, ತುಳು ಇದೆ, ಅದರಲ್ಲಿ ಎಂಟು ತಾಲೂಕು, ಅಲ್ಲಿ ಎರಡು ಜಿಲ್ಲೆ ಇದೆ.
ಹಾಂ ಸರ್,
ಈಗ ಮಂಗಳೂರು ಮತ್ತು ಉಡುಪಿ ತಾಲೂಕು ಜಿಲ್ಲೆ ಮಾಡಿದ್ದಾರೆ. ಅದರಲ್ಲಿ ಎಂಟು ಎಂಟು ತಾಲೂಕು ತುಳು ಮಾತಾಡ್ತಾರೆ, ಒಂದು ಎರಡು ಮೂರು ತಾಲೂಕು ಕುಂದಾಪುರ ಕನ್ನಡ ಅಂತೇಳಿ.
ಖಂಡಿತ ಸರ್.
ನಾವು ಕುಂದಾಪುರ ಕನ್ನಡ ಮಾತಾಡೋರು. ಆದ್ದರಿಂದ ತುಳು ಭಾಷೆಯವರು ಒಂದು ನಲವತ್ತೈದು ಲಕ್ಷ ಜನ ಇದ್ದಾರೆ, ನಾವು ಒಂದು ಮೂವತ್ತೈದು ಲಕ್ಷ. ನಮ್ಮದೇ ಒಂಥರ ಅಸೋಸಿಯೇಷನ್. ನಾವೇನು ಕನ್ನಡಕ್ಕೆ ವಿರೋಧಿಗಳಲ್ಲ, ಕನ್ನಡ ಸಬ್ಬಾಷೆ.
ಹೌದು ಹೌದು,
ನಮ್ಮ ಮನೇಲಿ ಬೇರೆ ಮಾತಾಡಿದ್ರು ಅಲ್ಲಿ ಬಂದರೆ ನಾವು ಕುಂದಾಪುರದ ಭಾಷೆ ಮಾಡ್ತಾರೆ. ಆ ತುಳು ಅವರು ಒಳಗಡೆ ಅವರು ಯಾವ ಭಾಷೆ ಮಾತಾಡ್ತಾರೆ ಬಂದರು, ಹೊರಗಡೆ ಬಂದರೆ ತುಳು ಮಾತಾಡ್ತಾರೆ. ಹಾಗೆ ತುಳು ತುಳು ಅವರು ಮಾತಾಡಿದ್ರು ಅದಕ್ಕೆ ಲಿಪಿ ಇಲ್ಲದೆ ಇದ್ದರು ಅದು ಎಷ್ಟು ಬಾಂಡೇಜ್ ಭಾವನಾತ್ಮಕವಾಗಿದೆ ಅಂತೇಳಿ ಆ ಥರ ಭಾವನಾತ್ಮಕ ನಮ್ಮಲ್ಲಿ ಬರಬೇಕು ಅಂತೇಳಿ ನಾವು ಹೇಳ್ತೀನಿ.
ಭಾವನಾತ್ಮಕವಾಗಿದೆ.
ಕನ್ನಡ ನಮ್ಮ ನಾಲಿಗೆ ಕೀಸ್ಕೊಂಡು ಚೆನ್ನಾಗಿ ಮಾತಾಡಬೇಕು ಅಂತೇಳಿ ಇಷ್ಟೇ ನನಗೆ.
ಹಾಂ ಹಾಂ ಹಾಗೇನೆ ಸರ್ ಹಾಗೇನೆ ಸರ್ ತಾವು ಬೈರಿ ವಂಶದ ಒಂದು ಎಲ್ಲ ಕುಡಿಗಳು ಮೈಸೂರಿನಲ್ಲಿ ಬಹಳ ಪ್ರಶಂಸೆಯಾದಂಥ ಸಾಮಾಜಿಕ ಕೆಲಸಗಳನ್ನ ಮಾಡ್ತಿರುವಂಥದ್ದು.
ಹಾಂ ಹೇಳಿ.
ಉದಾಹರಣೆಗೆ ಡಾಕ್ಟರ್ ವಿ ನಾಗರಾಜ್ ಬೈರಿ ಅವರು ಇವತ್ತು ಸುಗಮ ಸಂಗೀತ ಹಾಗೂ ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ಪದಾಧಿಕಾರಿಗಳಾಗಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಕಾರಣ ಏನು ಅಂದ್ರೆ ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರು ಇದೆ ಅಂದ್ರೆ ಇದು ಕೂಡ ಒಂದು ಸಣ್ಣ ಅವರ ಒಂದು ಅಳಿಲು ಸೇವೆ ಕೂಡ ಇದೆ ಜಿಲ್ಲೆಗೆ. ತಾವು ಕೂಡ ಈಗ ತಾವು ಬೈರಿ ಫ್ಯಾಮಿಲಿ ಆದ್ರಿಂದ ಇವತ್ತು ಮೂಲತಃ ತಾವು ದಕ್ಷಿಣ ಕನ್ನಡ ಜೊತೆಲಿ ಉಡುಪಿ ಜಿಲ್ಲೆಯ ಆದರೂ ಕೂಡ ಇವತ್ತು ಮೈಸೂರಿಗಿರುವಂಥ ಒಡನಾಟ ಬಹಳ ಸುಮಾರು ಅರವತ್ತೆಪ್ಪತ್ತು ವರ್ಷ ಒಡನಾಟ ಇದೆ. ಹಾಗಾಗಿ ನಿಜವಾದ ಕನ್ನಡಿಗರಾಗಿ ತಾವು ಇಲ್ಲಿರುವಂಥದ್ದು ನಮ್ಗೆ ಹೆಮ್ಮೆ ಆಗುತ್ತೆ ಸರ್.
ನಾವು ಅರವತ್ತೊಂಬತ್ತರಲ್ಲೇ ಮೈಸೂರಿಗೆ ಬಂದ್ವಿ. ನಾವು ಆಲ್ ಮೈಸೂರು ಮೈಸೂರಿಗರೇ ಆಗಿದ್ದೀವಿ. ನಾವು ಮೈಸೂರೇ ನಮ್ಮ ಮನೆ ಆಗ್ಬಿಟ್ಟಿದೆ.
ಹೌದು ಸರ್,
ನಮ್ಮ ಈ ಮೈಸೂರಿಗೆ ನಮ್ಮ ಕೊಡುಗೆಯಲ್ಲಿ ಅಥವಾ ಈ ಕೊಡುಗೆ ನಾವು ಅವರಿಂದ ಮೈಸೂರಿಂದ ಪಡೀತಾ ಇದ್ದೀವಿ.
ಖಂಡಿತ ಸರ್, ಖಂಡಿತ ಖಂಡಿತ
ಆದರೆ ಈ ಮೈಸೂರಿಗೆ ನಮ್ಮದಾರು ಒಂದು ಕಿಂಚಿತ್ತಾರು ಒಂದು ಕೊಡುಗೆ ಕೊಡಬೇಕು ಅಂತೇಳಿ ನಮ್ಮ ತಮ್ಮ ಬಂದಿದ್ದಾರೆ. ಅವರು ನಮ್ಮನ್ನು ಇಲ್ಲಿಗೆ ತಂದಿದ್ದಾರೆ.
ಖಂಡಿತ
ಅವರೇ ದೊಡ್ಡವರು, ಅವರು ತುಂಬ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ನಾನು ಬರ್ತಾ ಇದ್ದೀನಿ, ನಮಗೂ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ನಾವು ನೋಡೋಣ, ನಮ್ಮಲ್ಲಿ ಎಷ್ಟು ಆಗುತ್ತೆ ಅಷ್ಟು ಕೆಲಸ ಮಾಡೋಣ, ಪ್ರಯತ್ನ ಪಡೋಣ.
ಖಂಡಿತ ಸರ್. ಯಾಕೆಂದರೆ ಮುಂಬರುವ ರಾಜ್ಯಪಾಲರಾಗಿ ಮೈಸೂರು ಜಿಲ್ಲೆಯಲ್ಲಿ ಹಾಗೂ ಇಡೀ ರಾಜ್ಯದಲ್ಲಿ ಮೈಸೂರಿನಲ್ಲಿ ಅತಿ ಹೆಚ್ಚು ಈಗ ವೆಂಕಟೇಶ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಜಿಲ್ಲಾಧ್ಯಕ್ಷತೆಯಲ್ಲಿ ಇಂಟರ್ನ್ಯಾಷನಲ್ವರೆಗೂ ಅಲಯನ್ಸ್ ಸಂಸ್ಥೆಗೆ ಗಿರಿಮೆಗಳನ್ನ ತಂದಿರುವಂಥದ್ದು ಸರ್. ಹಲವಾರು ಸೇವಾ ಚಟುವಟಿಕೆಗಳು ಮಾಡಿ, ಅದು ವಾರ್ಷ ವಾರ್ಷಿಕ ಸೇವಾ ಚಟುವಟಿಕೆಗಳು, ಉದಾಹರಣೆಗೆ ಒಂದು ವೃದ್ಧಾಶ್ರಮಕ್ಕೆ ಒಂದು ತರಕಾರಿನ ಪ್ರತಿದಿನ ವ್ಯವಸ್ಥೆ ಮಾಡುವಂಥ ಒಂದು ಸರ್ಕಾರನೂ ಮಾಡದಿರೋಕ್ಕಾಗದಿರುವಂಥ ಒಂದು ವ್ಯವಸ್ಥಿತವಾದಂಥ ವ್ಯವಸ್ಥೆನ ಇವತ್ತು ನಮ್ಮ ಗವರ್ನರ್ ವೆಂಕಟೇಶ್ ಸರ್ ಮಾಡಿದ್ದಾರೆ. ಜೊತೆಗೆ ಅಲಯನ್ಸ್ ಸಂಸ್ಥೆ ಕೂಡ ಹಿಂದ್ಗಡೆ ನಮ್ಮ ಸಿರಿಬಾಲು ಸರ್ ಕೂಡ ಇದ್ದಾರೆ. ಸಾರಿ ಮರ್ತ್ಬಿಟ್ಟೆ. ಹಾಗಾಗಿ ಅವರು ಕೂಡ ಹಿಂದೆ ಪಿ ರಾಜ್ಯಪಾಲ ಆದಂಥವ್ರು ಪಾಸ್ಟು. ತಾವೆಲ್ಲ ಈ ಒಂದು ಅಲಯನ್ಸ್ ಸಂಸ್ಥೆನ ಮೈಸೂರು ಜಿಲ್ಲೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಪಿಲ್ಲರ್ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಒಂದು ನಾಗರಾಜ್ ಬೈರಿ ಸರು, ಅಜಂತ ರಂಗಸ್ವಾಮಿ ಅವರು, ದಿವಾಕರ್ ಸರು, ಹಾಗೇನೆ ನಮ್ಮ ಮುನಿಯಪ್ಪ ಸರು. ಈ ನಾಲ್ಕು ಜನ ಏನು ಪಿಲ್ಲರ್ ಇದ್ದಾರೆ ಇಡೀ ರಾಜ್ಯಕ್ಕೆ ಬಹಳ ವಿಶೇಷವಾಗಿ ತಂದಂಥ ಅಲಯನ್ಸ್ ಸಂಸ್ಥೆ ಇಡೀ ದೇಶನೇ ತಿರುಗಿ ನೋಡುವಂಥ ಒಂದು ಕೆಲಸ ಇವತ್ತು ನಮ್ಮ ಕರ್ನಾಟಕ ನೋಡ್ತಾ ಇದೆ. ಜೊತೆಗೆ ಮೈಸೂರು ಜಿಲ್ಲೆಯಲ್ಲಿ ಆದಂಥ ಕಾರ್ಯಕ್ರಮಗಳು. ವೆಂಕಟೇಶ್ ಸರ್, ಹಾಗೇನೆ ಎರಡೆರಡು ಮಾತು ಇವತ್ತಿನ ಕಾರ್ಯಕ್ರಮ ಬಗ್ಗೆ ಸರ್, ಎರಡೇ ಮಾತು ಸರ್, ಇರಲಿ ಸರ್.
ನಮಸ್ಕಾರ. ಅಸೋಸಿಯೇಷನ್ Alliance Club International ಜಿಲ್ಲೆ ಇನ್ನೂರ ಐವತ್ತೈದನೇ ವತಿಯಿಂದ ಮೈಸೂರಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ನಮ್ಮ ಸಂಸ್ಥೆಯ ವತಿಯಿಂದ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಒಂದು ಸಂಸ್ಥೆ ಏನಂದ್ರೆ ಪ್ರತಿ ವರ್ಷನೂ ವರ್ಷದ ಕನ್ನಡಿಗನ್ನ ಒಂದು ಪ್ರಶಸ್ತಿಗಳನ್ನ ನಾವು ಇದು ಮಾಡ್ತಾ ಇದೀವಿ. ಏನೋ ಅವ್ರನ್ನ ಆ ಕೊಡುಗೆಗೆ ಏನೇನು ಮಾಡಿದಾರೋ ನಮ್ಮ ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆಗಳನ್ನ ಆಧರಿಸಿ ಅವ್ರಿಗೆ ಪ್ರಶಸ್ತಿ ಕೊಡೋದು, ಅದೊಂದು ಒಂದು ಕಾರ್ಯಕ್ರಮಗಳನ್ನ ಈ ವರ್ಷದ ನಾವು ಆಯೋಜಿಸ್ಕೊತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಕ್ಲಬ್ನ ಸದಸ್ಯರು ಎಷ್ಟು ಜನ ಇದ್ದಾರೋ ಅವರಲ್ಲಿ ಕೆಲವು ಕಲೆ ಇದೆ. ಆ ಕಲೆಗಳನ್ನ ನಾವು ಈ ರಾಜ್ಯೋತ್ಸವದ ಈ ಒಂದು ಸಮಾರಂಭಗಳಲ್ಲಿ ಬೆಳಕಿಗೆ ತರಬೇಕು. ಅಂದ್ರೆ ನಮ್ಮಲ್ಲಿ ಕ್ಲಬ್ಬಲ್ಲಿ ಬರೀ ಸೇವೆ ಮಾಡೋದು, ಸ್ನೇಹ ಮಾಡೋದು, ಸಂತೋಷ ಕೂಟ ಮಾಡೋದಲ್ಲ, ಆ ಪ್ರತಿಭೆಗಳನ್ನ ನಾವು ಗುರುತಿಸಿ ಅವ್ರ ಹತ್ರ ಕಾರ್ಯಕ್ರಮಗಳು ಮಾಡಿಸೋದು. ಆ ಒಂದು ಕಾರ್ಯಕ್ರಮಗಳನ್ನ ರೂಪುರೇಷೆಗಳನ್ನ ಈ ವರ್ಷದ ನಾವು ಪ್ರಾರಂಭ ಮಾಡ್ಕೋತಾ ಇದ್ವಿ. ಸೊ ಅವ್ರದ್ದು ಕಾರ್ಯಕ್ರಮಗಳಿರುತ್ತೆ. ಸೊ ನಮ್ಗೊತ್ತಿರೋ ಪ್ರಕಾರ ಇವತ್ತು ಸಾಯಂಕಾಲದವರೆಗೂ ಅದ್ದೂರಿ ಕಾರ್ಯಕ್ರಮಗಳು. ಸೊ ಇದ ಇದಕ್ಕೆ ಇಷ್ಟಕ್ಕೂ ಮೂಲ ಕಾರಣ ಏನಂದ್ರೆ, ಈ ನಮ್ಮ ಸಂಸ್ಥೆಯಲ್ಲಿ ಪ್ರತಿಯೊಬ್ಬರು ಈ ಒಗ್ಗಟ್ಟಾಗಿ ಒಟ್ಟಾಗಿ ಹೃದಯವಂತಿಕೆಯಿಂದ ನಮ್ಗೆ ಜೊತೆ ಕೆಲಸ ಮಾಡ್ತಾರೋದ್ರಿಂದ ಈ ವರ್ಷ ಎಲ್ಲಾ ಕಡೆ ಬಹಳ ಹೆಸರಾಗಿದೆ. ಅದಕ್ಕೆ ಹೇಳ್ತಾರಲ್ಲ ಆಕ್ಚುಲಿ ಈ ಜೇನುಗೂಡು ನಾವೆಲ್ಲ ಅಂತಿರ್ತಾರಲ್ಲ, ಜೇನುಗೂಡು ತರ ನಾವೆಲ್ಲ ಸೇರ್ಕೊಂಡಿದ್ರೆ ಎಲ್ಲವೂ ಸಾಧ್ಯ. ಅದ್ರಲ್ಲಿ ಏನು ಅಂತ ಕಷ್ಟಕರ ಏನೂ ಇಲ್ಲ. ಈ ವರ್ಷ ನಾವು ಬಹಳ ಎಲ್ಲಾ ಜನರು ತುಂಬಾ ಸಂತೋಷವಾಗಿದ್ದಾರೆ ಅಂತ ಅದ್ ಕಾರಣ ಏನಂದ್ರೆ ಅಲ್ಲಿ ಅವರು ಕಟ್ಕೊಂಡಿರುವಂತ ಆಕ್ಚುಲಿ ಆ ಹೊಂದಾಣಿಕೆ, ನಾವ್ ಹೇಳ್ತೀವಲ್ಲ ಅಸೋಸಿಯೇಷನ್ ಆಫ್ ಅಲಯನ್ಸ್ ಹೇಳ್ತೀವಲ್ಲ, ಅದೇ ತರ ನಮ್ಮಲ್ಲಿ ಮೈಸೂರು ಆಕ್ಚುಲಿ ಇದರಲ್ಲಿ ನಮ್ಮ ಒಂದು ಜಿಲ್ಲೆಯಲ್ಲಿ ಅನ್ಯೋನ್ಯತೆ, ಆ ಅನ್ಯೋನ್ಯತೆ ಬಹಳ ಆಕ್ಚುಲಿ ಇರೋದ್ರಿಂದ ಆಮೇಲೆ ನಾಗರಾಜ್ ಬೇರೆಯವರು ಅದಕ್ಕೆ ಈ ಉತ್ಸಾಹ ಜಾಸ್ತಿ ಅವ್ರಿಗೆ. ಯಾಕಂದ್ರೆ ಈ ಮನುಷ್ಯನಿಗೆ ಈ ಯೌವನದ ಹುರುಪು ಅಂತಾರಲ್ಲ, ಆ ತರ ಈ ತರ ಕಾರ್ಯಕ್ರಮ ಸುಗಮ ಸಂಗೀತ ಆಗ್ಲಿ ಮತ್ತೊಂದಾಗ್ಲಿ ಇನ್ನೊಂದಾಗ್ಲಿ ಅಲಯನ್ಸ್ ಅಲ್ಲಿ ಅವರಿಗಿರೋ ಅದ್ರ ಮೇಲಿರೋ ಒಂದು ಅಲ್ಲಲ್ಲ ಆ ದಿಟ್ಟತನ ಇದೆಯಲ್ಲ, ಅವ್ರು ಅವ್ರನ್ನ ಪ್ರೀತಿಸೋದಕ್ಕಿಂತ ಜಾಸ್ತಿ ಈ ತರ ಕಾರ್ಯಕ್ರಮಗಳನ್ನ ಈ ಅಲಯನ್ಸ್ ಸಂಸ್ಥೆಗಳನ್ನ ಇವತ್ತು ನನಗೊತ್ತಿರೋ ಪ್ರಕಾರ ಕರ್ನಾಟಕದಲ್ಲಿ ಒಂದು ಅಲಯನ್ಸ್ ಸಂಸ್ಥೆ ಪ್ರಜ್ವಲಿಸ್ತಾ ಇದೆ ಅಂತ ಹೇಳಿದ್ರೆ ಅವ್ರು ಎಷ್ಟು ನಿದ್ದೆ ಮಾಡಿದಾರೋ, ಅದೆಷ್ಟು ಅವರು ವಿಶ್ರಾಂತಿ ತಗೊಂಡಿರೋ ಗೊತ್ತಿಲ್ಲ, ಬಟ್ ಸತತವಾಗಿ ಅದ್ರ ಜೊತೆಗೆ ನಡೀತಾ ಇದ್ದಾರೆ.
ಸರ್, ಅವ್ರ ಆರೋಗ್ಯ ಗುಟ್ಟು ಇದೆ. ಹಾಂ ಸರ್. ಸರ್, ಇನ್ನೊಂದು ಸರ್,
ಈಗ ನಮ್ಮ ಏನು ಮಹಾಬಲ ಬೇರೆ ಹೇಳಿದ್ರಲ್ಲ, ಟ್ರೈನು ಅಂತ ಹೇಳ್ತಾರೆ, ಅದೇ ಹೇಳ್ತಿರೋದು ರೈಲು. ನಾವು ಮಾತಾಡುವಾಗ ಏನೋ ಅಟ್ಲೀಸ್ಟ್ ಅಟ್ಲೀಸ್ಟ್ ಅಂತಿದ್ರೆ ಅಲ್ಲಿ ನಮ್ಮ ನಮ್ಮಲ್ಲಿ ಬರುವಾಗ ಏನಾಗುತ್ತೆ, ತುರ್ತುವಾಗಿ ಇನ್ನೊಂದು ಮತ್ತೊಂದು ಮಗದೊಂದು ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ಬಿಟ್ರೆ ಇಂಗ್ಲೀಷ್ ಪದ ಬರಲ್ಲ.
ಹೌದು ಸರ್, ಹೌದು ಹೌದು,
ಅದನ್ನ ನೀವು ನವೆಂಬರ್ ಅಲ್ಲಿ ಪ್ರಾರಂಭ ಮಾಡ್ಕೊಳ್ಳಿ. ಸೊ ಆ ರೈಲು ಅಂತೀರ ನೀವು, ಟ್ರೈನು ಅನ್ನಲ್ಲ. ಸೊ ಆ ಥರ ಕೆಲವೆಲ್ಲ ಇದೆ. ಹಾಗಾಗಿ ಈ ಹಿಂದೆ ನಮ್ಮ ಏನು ಗವರ್ನರ್ ಆಗಿರೋ ಸಿರಿಪಾಲ್ ಅವರು ಅವರು ಅವರ ಒಂದು ಶಕ್ತಿ ಮೀರಿ ಅವ್ರು ಕೆಲಸ ಮಾಡಿದ್ದಾರೆ. ಇವು ನಾವು ಅಷ್ಟೇನೆ, ನಮ್ಮಲ್ಲಿ ಏನ್ ಶಕ್ತಿ ಇದೆಯೋ ಅದನ್ನ ಮೀರ್ಸೋ ತರ ಕೆಲಸ ಹೇಳ್ಬೇಕೆ ಹೊರತಾಗಿ ನಾವ್ ಹೇಳ್ಬಾರ್ದು.
ಖಂಡಿತ ಸರ್,
ನಾವ್ ಹೇಳಿದ್ರೆ ಏನಾಗತ್ತಂದ್ರೆ ನಮ್ಮಲ್ಲಿ ಅದು ಏನೋ ದೊಡ್ಡತನ ಆಗ್ಬಿಡುತ್ತೆ. ಕೆಲಸ ಹೇಳ್ಬೇಕು. ಸೊ ಹಂಗಾಗಿ ಈ ಕೆಲಸ ಈ ವರ್ಷ ಏನಾಗಿದೆಯೋ ಅದಕ್ಕಿಂತ ಅದ್ದೂರಿಯಾಗಿ ಮುಂದಿನ ವರ್ಷನಾಗತ್ತೆ, ಅದ್ರ ಮುಂದಿನ ವರ್ಷ, ಅದ್ರ ಮುಂದಿನ ವರ್ಷನಾಗತ್ತೆ. ಏನಕ್ಕೆ ಅಂದ್ರೆ ಈ ಮುಖಂಡರುಗಳಿದಾರಲ್ಲ, ನಿಜವಾದ ಆ ಮುಖಂಡರುಗಳು ಆಕ್ಚುಲಿ ಆ ದೂರದೃಷ್ಟಿ, ಇವತ್ತೇನಾದ್ರೂ ಸುತ್ತ ಅಭಿವೃದ್ಧಿ ಆಗಿದೆ, ನಮ್ಮ ಜಿಲ್ಲೆ ಬೆಳೀತಾ ಇದೆ, ಕರ್ನಾಟಕಾದ್ಯಂತ ನಿಜವಾಗ್ಲೂ ಹೆಸರು ಮಾಡ್ತಾ ಇದೆ ಅಂದ್ರೆ ಅದರಲ್ಲಿ ಯಾರ್ಯಾರು ಮುಖಂಡಿದಾರೋ ಆ ನಾಯಕತ್ವ ಇದೆಯಲ್ಲ, ಆ ನಾಯಕತ್ವ.
ಹೌದು
ಹಂಗಾಗಿ ನಮ್ಮ ಈ ಜಿಲ್ಲೆಯಿಂದ ಈ ನಮ್ಮ ಅವಧಿ ಮುಗಿದ್ರು ನಮ್ಮ ನಾಯಕತ್ವ ಯಾವತ್ತೂ ಅದು ಕಮ್ಮಿ ಆಗಲ್ಲ. ಇದಕ್ಕೆ ಏನ್ ಸೇವೆ ಸಲ್ಲಿಸಬೇಕು, ಇದನ್ನ ಹೆಂಗ್ ಬೆಳೆಸ್ಬೇಕು, ಇದನ್ನ ಹೆಂಗ್ ಪ್ರೀತಿಸ್ಬೇಕು, ಆಮೇಲೆ ಎಲ್ಲರನ್ನ ಹೆಂಗೆ ಬರ್ಮಾಡ್ಕೋಬೇಕು ಅನ್ನೋದಕ್ಕೆ ನಾವು ಸಿದ್ಧರಾಗಿದ್ದೀವಿ, ಬದ್ಧರಾಗಿದ್ದೀವಿ.
ಖಂಡಿತ
ಆದ್ರಿಂದ ಮತ್ತೊಮ್ಮೆ ನಮ್ಮ ಅಲಯನ್ಸ್ ಸಂಸ್ಥೆಯಲ್ಲಿ ಇವತ್ತೆಲ್ಲ ಯಾರು ಭಾಗವಹಿಸ್ತಾ ಇದ್ದಾರೋ ಎಲ್ಲ ಸಾಧಕರುಗಳಿಗೆ ವರ್ಷದ ಕನ್ನ ಅಲಯನ್ಸ್ ವರ್ಷದ ಕನ್ನಡಿಗ ಪ್ರಶಸ್ತಿ ತಗೊಳ್ತಾರೆ ಎಲ್ಲರಿಗೂ ಅಭಿನಂದನೆಗಳು. ಮತ್ತೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇರೋರು ನಿಜವಾಗ್ಲೂ ಏನಂದ್ರೆ ಅವ್ರ ಕುಟುಂಬ, ಅವ್ರ ಕಾರ್ಯಕ್ರಮ, ಅವ್ರದೇ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಸಂತೋಷವಾಗಿ ಇವತ್ತು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಬಹಳ ಅಶ್ವತ್ಥವಾಗಿ ಹೇಳಲು ಇಚ್ಛಿಸ್ತೇವೆ.
ಖಂಡಿತ ಸರ್. ಬೆಳಗ್ಗೆಯಿಂದ ಸರ್ ಸಂಜೆವರೆಗೂ ಕಾರ್ಯಕ್ರಮ ಇದೆ ಅಂತಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಬೇಕು ನಾವು ಎಷ್ಟು ಸೇವಾ ಚಟುವಟಿಕೆಗಳು ಮಾಡಿದೀವಿ, ಎಷ್ಟು ಜನ ಸೇರ್ತಾರೆ, ಮತ್ತೆ ಕಾರ್ಯಕ್ರಮಕ್ಕೆ ಯಾವ ಥರ ಆಯೋಜನೆ ಆಗಿದೆ ಅಂತ. ಮತ್ತೆ ಮುಖ್ಯವಾಗಿ ಇನ್ನೊಂದೇನು ಅಂದ್ರೆ, ಕೇವಲ ನಮ್ಮ ಅಲಯನ್ಸ್ ಸಂಸ್ಥೆ ಬಂದಾಗ ಕೆಲವೊಂದು ಸಂಸ್ಥೆಗಳು ನಮ್ಮನ್ನ ಏನೋ ಒಂಥರ ನೋಡ್ತಾ ಇದ್ರು, ಏ ಇವ್ರಿಗೆಲ್ಲ ಆಗುತ್ತಾ, ಈ ಸಂಸ್ಥೆ ನಿಜವಾಗ್ಲೂ ನಿಂತ್ಕೊಳ್ಳುತ್ತಾ ಅನ್ನೋದು. ಅಂದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ನೂರಾರಿದೆ, ಅದಕ್ಕೆಲ್ಲ ಚಾಲೆಂಜ್ ಆಗಿ ನಮ್ಮ ಶ್ರೀಬಾಲು ಅವರು ಪಾಸ್ ವಿ ಜಿ ಡಿ ಆಗಿರ್ಬೋದು, ತಾವು ಈಗ ಇದಾಗಿದ್ರೆ ಗವರ್ನರ್ ಗವರ್ನರ್ ಆಗಿದ್ರೆ, ಮುಂಬರುವ ಗವರ್ನರ್ಗಳು ಕೂಡ ಇದ್ದಾರೆ. ಎಲ್ಲರೂ ಬಹಳ ದೊಡ್ಡ ಮಟ್ಟದ ಒಂದು ರಾಜ್ಯದಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಕೆಲಸಗಳಾಯ್ತು ಸರ್.
ಇಲ್ಲ ಆಗತ್ತೆ, ಯಾಕಂದ್ರೆ ಈಗ ರಾಜ್ಕುಮಾರ್ ಬಂಗಾರದ ಮನುಷ್ಯ ಅದು ಆಗೋದು ಎಂದು ಕೈ ಕಟ್ಟಿಕೊಳ್ಳುತ್ತಾರೆ, ಸಾಗೋದು ಕೆಲಸ ಮುಂದೆ. ಏನಕ್ಕೆ ಅಂದ್ರೆ ಆಗಲ್ಲ ಅನ್ನೋದು ಬಿಟ್ಬಿಡಿ, ಎಲ್ಲವೂ ಆಗತ್ತೆ ಅನ್ನಿ. ಆಗತ್ತೆ ಅಂದ್ರೆ ಏನ್ ಗೊತ್ತಾ, ಈಗ ನಾವೇನು ಈ ಜಿಲ್ಲೆ ನಡೀತಾ ಇದೆಯಲ್ಲ, ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳು ಹೇಳುತ್ತೆ ಆಗತ್ತೆ ಅನ್ನೋದು.
ಖಂಡಿತ.
ಆಗದು ಅಂತ ಹೇಳ್ಬಾರ್ದು, ಆಗತ್ತೆ ಅಂತ ಹೇಳಿ ನೀವು ಅದನ್ನ ಕರ್ಕೊಂಡು ಹೋಗಕ್ ಒಂದ್ ಶಕ್ತಿ ಇದೆ.
ಹಾಂ ಸರ್, ಖಂಡಿತ ಸರ್,
ನಾವೇ ಶಕ್ತಿ ಅಲ್ಲ, ನಮ್ಗೆ ಕರ್ಕೊಂಡು ಹೋಗೋ ಒಂದ್ ಶಕ್ತಿ ಇದೆ. ಎಲ್ಲ ಆಗತ್ತೆ ಅಂತ ಮಾಡುವುದೊಂದೇ ನಮ್ ಕಾಯಕ ಆಗ್ಬೇಕು. ಅವಾಗ ಏನಾಗತ್ತೆ, ಆ ನಾಯಕ ಬಂದೇನ್ ಗೊತ್ತಾ, ಕೆಲಸದಲ್ಲಿ ಕಾಣಿಸ್ತಾನೆ. ನಾನ್ ನಾಯಕ ಅಂತ ಬರಲ್ಲ, ಆ ಕಾಯಕನೇ ನಮ್ಗೆ ನಾಯಕ. ಯಾಕಂದ್ರೆ ನಾವೆಲ್ಲ ಜೀವನದಲ್ಲಿ ಈ ಕಾಯಕನ ನಂಬಿದೀವಿ. ಸೊ ಆ ಕಾಯಕ ಏನಾಗತ್ತೆ, ಎಲ್ಲರೂ ನಾಯಕನ್ ಮಾಡುತ್ತೆ.
ಹೌದು,
ಸೊ ಅದು ನಮ್ಮ ಮೂಲ ಉದ್ದೇಶ.
ಖಂಡಿತ ಸರ್. ಇನ್ನೊಂದು ಸರ್, ನಮ್ಮ ಈ ಅಲಯನ್ಸ್ ಸಂಸ್ಥೆಗೆ ಅತಿ ಹೆಚ್ಚು ಗಾಯಕರಿದ್ದಾರೆ, ಅದೊಂದು ನಮಗೆ ಹೆಮ್ಮೆ ಆದಂಥ ವಿಚಾರ ಅಲ್ವಾ ಸರ್?
ಹೌದು ಅಲ್ಲ, ನಿಮ್ಗೆ ಗಾಯಕರಂದ್ರೆ ಅವ್ರಿಗೆ ಮನಸ್ಸಲ್ಲಿ ಉತ್ಸಾಹ ಇರುತ್ತೆ, ಸಂತೋಷ ಇರುತ್ತೆ. ಆಮೇಲೆ ಅವರಲ್ಲಿ ಏನಾಗತ್ತೆ, ಈ ದುಃಖ ದುಮ್ಮಾನಗಳೆಲ್ಲ ಮರ್ತು ಬಿಡ್ತಾರೆ ಅವರು. ಸೊ ನೋಡಿ, ಇವತ್ತು ನಾವು ಕಾರ್ಯಕ್ರಮ ನಡೆಸ್ತಾ ಇದೀವಲ್ಲ, ಯಾಕೆಂದ್ರೆ ಆ ಪ್ರತಿಭೆಗಳನ್ನ ನಾವು ಹೊರತರಬೇಕು, ಸಂತೋಷ ಇರಬೇಕು. ಇವತ್ತೊಂದು ನಗೆ ನಾಟಕ ಕೂಡ ಮಾಡ್ತಾ ಇದ್ವಿ.
ಖಂಡಿತ ಸರ್,
ಪ್ರತಿ ವರ್ಷನೂ ನಮ್ಮ ಸಂಸ್ಥೆ ವತಿಯಿಂದ ವರ್ಷದ ಕನ್ನಡಿಗ ಪ್ರಶಸ್ತಿಗಳನ್ನ ಆಮೇಲೆ ಒಂದು ನಗೆ ನಾಟಕ ಮಾಡಿದ್ವಿ ಅಂದ್ರೆ, ಸೊ ಪ್ರತಿ ವರ್ಷ ಅದು ವಾಡಿಕೆ ಆಗ್ಬಿಡ್ತು ಅಂದ್ರೆ ಅದು ಮನುಷ್ಯನ ಈ ಸಂತೆ ಜಾತ್ರೆಗಳಿಗೆ ನೀವು ಹೆಂಗೆ ಸೇರ್ತಿರೋ, ಹಬ್ಬಗಳು ಸೇರ್ತಿರೋ ಆ ಥರ ಹಬ್ಬ ಆಚರಿಸಿದ್ರೆ ಮಾಡ್ತಾರೆ.
ಹೌದು, ಕಾಯ್ತಾ ಇರ್ತಾನೆ.
ಸೊ ಅದಕ್ಕೇನಾಗತ್ತಂದ್ರೆ ನಮ್ಮೆಲ್ಲ ಒಂದು ಸದಸ್ಯರು, ಈಗ ಇರೋ ಸದಸ್ಯರು, ಆಮೇಲೆ ಅವ್ರು ಕರ್ಕೊಂಬರೋ ಸದಸ್ಯರು ಎಲ್ಲರೂ ಈ ಸಂಸ್ಥೆನ ಬೆಳೆಸುವ ಏನ್ ಗೊತ್ತಾ ಕೈಗಳಾಗಬೇಕು. ಬಳಸುವ ಕೈಗಳಿಗಿಂತ ಬೆಳೆಸುವ ಕೈಗಳಾದ್ರೆ ಸೊ ಬಳಸುವ ಕೈಗಳು ಕಮ್ಮಿ ಆಗತ್ತೆ.
ಖಂಡಿತ ಸರ್. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿ ಆಗುತ್ತೆ. ಕಾರಣ ಏನು ಅಂದರೆ, ಬೆಳಗಿನ ಸಂಜೆವರೆಗೂ ಉತ್ಸಾಹ ಇದೆ, ಮತ್ತೆ ಎಲ್ಲರೂ ಕೂಡ ಇವತ್ತು ಸಾಟರ್ಡೆ ಕೂಡ ಇದೆ, ಹಾಗೆ ಎಲ್ಲ ಕೂಡ ಬರುವಂಥದ್ದು.
ಅಲ್ಲ, ಎಲ್ಲರೂ ಉತ್ಸಾಹ ಇರೋದ್ರಿಂದ. ಅಲ್ಲ, ಅದ್ರ ಜೊತೆ ಗಂಗಾಧರಪ್ಪ ರವಿ ಅವರು ಇದೆಯಲ್ಲ, ಅವ್ರು ಜವಾಬ್ದಾರಿ ತಗೊಂಡಿದ್ದಾರೆ.
ಹೌದು ಹೌದು,
ಗಂಗಾಧರಪ್ಪ ಅವ್ರು ಏನಂದ್ರೆ ಅವರು ಶಿಕ್ಷಕರಾಗಿದ್ದರು, ರಿಟೈರ್ಡ್ ಆಗಿದ್ದಾರೆ.
ಹೌದು ಸರ್,
ಆಮೇಲೆ ಅವ್ರೀಗ ನಾನು ಕೆಲಸದಿಂದ ನಾನು ನಿವೃತ್ತಿ ಬಂದ್ರೂ ನಾನು ಮಾಡಬೇಕು ಅನ್ನೋ ಛಲ ಇದೆಯಲ್ಲ, ಆ ಛಲ ಇರೋದ್ರಿಂದ ಆ ಜವಾಬ್ದಾರಿ ಇವತ್ತಿನ ಜವಾಬ್ದಾರಿಗೆ ರವಿ ಅವರು ಮತ್ತೆ ಗಂಗಾಧರಪ್ಪ ಅವರು ಮೂಲ ಕಾರಣ. ಆಮೇಲೆ ನಮ್ಮ ಮಹಾಬಲೇಶ್ವರ ಅವರು ಆಕ್ಚುಲಿ ಮುಂದಿನ ರಾಜ್ಯಪಾಲರಾಗೋದ್ರಿಂದ ಅವ್ರ ಉತ್ಸಾಹ ಯಾರು ತಡೆಯೋಕ್ಕಾಗಲ್ಲ.
ಖಂಡಿತ
ಅದು ಬಲ ಇದ್ರೆ ಸಾಲದು, ಮಹಾಬಲ ಇರೋದ್ರಿಂದ ಇನ್ನೂ ಚೆನ್ನಾಗಿ ಮಾಡ್ತಾರೆ.
ಖಂಡಿತ
ಆಮೇಲೆ ಅವ್ರು ಚೆನ್ನಾಗಿ ಮಾಡೋದಕ್ಕೆ ನಾವು ಸತತವಾಗಿ ಅವ್ರನ್ನ ಹಿಂಬಾಲಕರಾಗಿ ಜೊತೆಗಾರರಾಗಿ ನಾವು ಅದನ್ನ ಇನ್ನೂ ಒಂದು ಮೊತ್ತ ಫಸ್ಟ್ ಅದನ್ನ ಶಕ್ತಿ ತುಂಬ್ತೀವಿ ಅಂತ ನಮ್ಮ ಅಚಲವಾದ ನಂಬಿಕೆ.
ಖಂಡಿತ. Thank you sir, thank you sir. ನಮಸ್ಕಾರ ಸರ್, ಗಂಗಾಧರಪ್ಪ ಸರ್. ದಯವಿಟ್ಟು ಒಂದೆರಡು ಮಾತಾಡಬೇಕು, ಯಾಕೆಂದರೆ ತಾವು ಕೂಡ ಮುಂಬರುವ ಮೂರು ಮುಂದಿನ ಮೂರನೇ ವರ್ಷದ ಜಿಲ್ಲಾ ಗವರ್ನರ್ ಆಗಿ ತಾವು ಒಂದು ನೇಮಕಾತಿ ಆಗಿದ್ದೀರಾ. ಹಾಗಾಗಿ ಇಷ್ಟು ಇಳಿ ವಯಸ್ಸಿನಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಬಹಳ ದೊಡ್ಡ ಮಹತ್ ಕಾರ್ಯಗಳನ್ನ ಮಾಡಿದಂಥವ್ರು ತಾವು. ಯಾಕೆಂದ್ರೆ ನೀವು ಇದನ್ನ ನಾನು ಹೊಗಳ್ತಾ ಇಲ್ಲ, ಬಟ್ ನೀವು ಮಾಡೋಂಥ ಕಾಲ ಕಾರ್ಯ ಕೆಲಸಗಳು ನಾನು ಸತಿ ಸರಿಸುಮಾರು ಹದಿನೈದು ವರ್ಷಗಳಿಂದ ನಿಮ್ಮನ್ನು ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಇಡೀ ರಾಜ್ಯ ಕೂಡ ನೋಡ್ತಾ ಇದೆ ಇವತ್ತು ಏನೆಲ್ಲ ಮಾಡ್ತಾ ಇದ್ದಾರೆ ಸಂಘ ಸಂಸ್ಥೆಗಳಲ್ಲಿ ಅಂತ. ಮುಂದಿನ ಬರುವಂಥ ನೀವು ರಾಜ್ಯಪಾಲರಾಗಿ ಕೂಡ ಬರ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಮೊದಲನೇದಾಗಿ ನಮ್ಮ ಅಲಯನ್ಸ್ ಜಿಲ್ಲೆಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಆಚರಣೆ ಮಾಡ್ತಿದ್ವಿ. ಎರಡು ಜನ ಮಹಾಪುರುಷರಿಗೆ ನಾವು ಅಲಯನ್ಸ್ ವರ್ಷದ ಕನ್ನಡಿಗ ಸಹ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡ್ತಿದ್ವಿ. ಮೂಲ ಕಾರಣ ನಮ್ಮ ರಾಜ್ಯಪಾಲರಾಗಿರ್ಬೋದು, ಒಂದು ಎರಡನೇ ರಾಜ್ಯಪಾಲರಾಗಿರ್ಬೋದು, ಮುಖ್ಯವಾಗಿ ನಮ್ಮ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಅಂದರೆ ಅಂತಾರಾಷ್ಟ್ರೀಯ ನಿರ್ದೇಶಕರಾಗಿರ್ತಕ್ಕಂಥ ಅಲೈ ನಾಗರಾಜ ಬೈರೂರು ಅವರನ್ನು ನಾವು ಮರೆಯೋಕ್ಕಾಗಲ್ಲ. ಅವರ ಒಂದು ನೇತೃತ್ವದಲ್ಲೇ ಇದು ನಡ್ಕೊಂಡು ಬರ್ತಾ ಇರೋದು. ಒಂದು ವೇಳೆ ನಮ್ಮನ್ನೆಲ್ಲ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ಅವರು ಅಂತ ಹೇಳಲಿಕ್ಕೆ ನಾನು ತುಂಬ ಹೃದಯದಿಂದ ಸಂತೋಷ ಪಡ್ತಾ ಇದ್ದೇನೆ.
ಖಂಡಿತ ಸರ್.
ಎಲ್ಲಿಂದಲೋ ಬಂದವರು ನಾವು, ಪರಿಚಯ ಇಲ್ಲ ಅಂಥವ್ರನ್ನ ಮೇಲಕ್ಕೆ ಕೈ ಹಿಡಿದು ಎತ್ತುತ್ತಾ ಬಂದಿದ್ದಾರೆ. ಅದರಿಂದ ಮೂಲ
ಉದಾಹರಣೆ ನಾನು ಕೂಡ ಸರ್, ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ ಅದೇ ಥರ.
ಖಂಡಿತ ಅವರಿಗೆ ಕೃತಜ್ಞತಾಪೂರ್ವಕ ಸನ್ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ನಮ್ಮ ಅಲಯನ್ಸ್ ಅಂತಂದರೆ ಒಂದು ಸೇವಾ ಸಂಸ್ಥೆ, ಸರ್ಕಾರೇತರ ಸೇವಾ ಸಂಸ್ಥೆ ಆಗಿದೆ.
ಹೌದು,
ಸಾಕಷ್ಟು ಅಪ್ಲಿಫ್ಟ್ ಅಂತ ಹೇಳ್ತೀವಿ, ಅಂದರೆ ಬಡ ಜನತೆಯನ್ನು ಮೇಲೆತ್ತುವುದು, ಯಾರ್ಯಾರಿಗೆ ನೀಡಿದ ಅವಶ್ಯಕತೆ ಇರುತ್ತೋ ಅಂಥದನ್ನು ನಾವು ಸೇವೆ ಮಾಡ್ತಕ್ಕಂಥದ್ದು. ಇನ್ನೂ ನಾನು ಏನೇ ಸೇವೆ ಮಾಡಿದ್ರು ತಾವು ಹೇಳಿದರೆ ನಂದು ಯಾವುದೇ ಸ್ವಾರ್ಥ ಇಲ್ಲ, ನಿಸ್ವಾರ್ಥತೆಯಿಂದ ನಾನು ಮಾಡ್ತಾ ಬಂದಿದ್ದೇನೆ. ಅಂದರೆ ಆ ಮಾಡೋದ್ರಿಂದ ನನಗೆ ಆತ್ಮತೃಪ್ತಿ ಇದೆ. ನನಗೀಗ ಎಂಬತ್ತು ವರ್ಷ ಆಗಿದ್ದು ಕೂಡ ಭಗವಂತನ ಆಶೀರ್ವಾದ, ನಾನೇನು ನೆರವು ಅಥವಾ ಸಹಾಯ ಮಾಡಿದ್ದೇನೆ, ಸಾವಿರಾರು ಜನರಿಗೆ ನಾನು ಇದು ಮಾಡಿದ್ದೇನೆ, ಆನರ್ ಮಾಡಿದ್ದೇನೆ. ಶಿಕ್ಷಕರು, ವೈದ್ಯರು, ಅಭಿಯಂತರರು ಎಲ್ಲರೂ ಮಾಡಿದ್ದೇನೆ. ಸಾವಿರ ಏನು ಸುಮಾರು ಐದು ಆರು ಸಾವಿರ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ ಮಾಡಿದೆ. ಅವರ ಶುಭ ಹಾರೈಕೆ, ಅವರ ತಂದೆ ತಾಯಿಯರ ಶುಭ ಹಾರೈಕೆ ನನಗೆ ಇವತ್ತು ಆರೋಗ್ಯ ಕೊಟ್ಟಿದ್ದೇನೆ ಅಂತ ಹೇಳಿ ಇಷ್ಟ ಸಂತೋಷ ಪಡ್ತಾ ಇದ್ದೇನೆ.
thank you sir.
ಏನೇ ಏನೇ ಆಗಲಿ ಈ ಕನ್ನಡ ರಾಜ್ಯೋತ್ಸವದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳಲ್ಲಿ. ಮುಂದಿನ ನನ್ನ ಅವಧಿಯಲ್ಲಿ ಎಲ್ಲರ ಹಿಂದಿನ ಏನು ರಾಜ್ಯಪಾಲರುಗಳಿದ್ದಾರೆ ಅವರ ಸಹಕಾರದೊಂದಿಗೆ ನಮಗಿಂತ ಹಿಂದೆ ನಿಕಟಪೂರ್ವ ರಾಜ್ಯಪಾಲರೇ ಆಗಿರ್ತಾರೆ, ಅವರು ಬಿಟ್ಟಿರ್ತಕ್ಕಂಥ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you, thank you sir.
ಕೈಲಾದ ಸೇವೆ ಮಾಡ್ಕೊಂಡು ಬರ್ತೀನಿ.
Thank you sir. ಯಾಕೆಂದರೆ ಈ ತಮ್ಮ ಪರಿಚಯ ನಮ್ಮ ಅಲಯನ್ಸ್ ಅಲ್ಲ ಅಲ್ದೇ ಇಡೀ ರಾಜ್ಯಕ್ಕೆ ಕೂಡ ಇದೆ.
ಧನ್ಯವಾದಗಳು ಸರ್.
ಹಾಗಾಗಿ ಒಳ್ಳೇದಾಗಲಿ ಸರ್. Thank you.
ಧನ್ಯವಾದಗಳು ಸರ್.
ಇವತ್ತು ಮೈಸೂರು ಜಿಲ್ಲೆಯ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ಅಲಯನ್ಸ್ ಸಂಸ್ಥೆ ತೊಡಗಿಸ್ಕೊಂಡಿರುವಂಥದ್ದು. ಸಾಧಕರುಗಳಿಗೆ ಅಲಯನ್ಸ್ ವರ್ಷದ ಕನ್ನಡಿಗ ಅನ್ನೋ ಒಂದು ಪ್ರಶಸ್ತಿ ಕೂಡ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲರ ಮತ್ತು ಇಂಟರ್ನ್ಯಾಷನಲ್ ನಿರ್ದೇಶಕರಾದಂಥ ಡಾಕ್ಟರ್ ವಿ ನಾಗರಾಜ್ ಬೈರಿಯವರ ಮತ್ತು ಎಲ್ಲ ಸಂಘದ ಸಂಸ್ಥೆಯಿಂದ ಮಾಡಿರುವಂಥದ್ದು.
ಎಲ್ರಿಗೂ ನಮಸ್ಕಾರ.